ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittal Bhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ವಿಶೇಷವಾದಂತಹ ವಿಡಿಯೋ, ವಿಶೇಷವಾದಂತಹ ವಿಚಾರ ಅದರೊಂದಿಗೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಏನಪ್ಪಾ ಅಂತಂದರೆ, 2024ನೇ ಇಸ್ವಿಯಲ್ಲಿ ಕೇತು ಗ್ರಹ ನಿಮ್ಮ ರಾಶಿಯಿಂದ 12ನೇ ರಾಶಿ ದ್ವಾದಶದಲ್ಲಿ ಇಡೀ ವರ್ಷ 2024 ಇಡೀ ವರ್ಷ ಇರಲಿದೆ ಅಂತ. ಇದರದೊಂದು ವಿಶೇಷವಾದಂಥ ರಹಸ್ಯಮಯವಾದ ಪ್ರಭಾವಗಳಿರುತ್ತೆ. ಅದರ ಬಗ್ಗೆ ನಾನು ನಿಮಗೆ ಈ ವಿಡಿಯೋವನ್ನು ತಿಳಿಸ್ಲಿಕ್ಕೆ ಹೊರಟಿದ್ದೇನೆ. ಯಾಕೆ ಇವಾಗಲೇ ಹೇಳ್ತಾ ಇದ್ದೇನೆ ಇದನ್ನು ಅಂದರೆ, ವರ್ಷದ ಆದಿಯಲ್ಲಿ ಇಡೀ ವರ್ಷದ ಬಗ್ಗೆ ತಿಳಿಸ್ಬೇಕು ಅನ್ನೋದು ಒಂದು ವಿಚಾರ. ಎರಡನೇ ಇಂಪಾರ್ಟೆಂಟ್ ಥಿಂಗ್, ಜನವರಿ 11ನೇ ತಾರೀಕು ಕೇತು ಜಯಂತಿ. ಅವತ್ತಿನ ದಿವಸ ಮಾರ್ಗಶೀರ್ಷ ಅಮಾವಾಸ್ಯೆ, ಜನವರಿ 11ನೇ ತಾರೀಕು ಕೇತು ಜಯಂತಿ. ಸೊ ಆದ್ದರಿಂದ ಏನೇ ನೆಗೆಟಿವ್ ಪಾಸಿಟಿವ್ಸ್ ಏನೇ ಇರಲಿ, ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ಕೇತು ಜಯಂತಿ ದಿವಸನೇ ಪರಿಹಾರ ಮಾಡ್ಕೊಂಬಿಟ್ರೆ ಇಡೀ ವರ್ಷ ನೆಮ್ಮದಿಯಿಂದ ಇರ್ಬೋದಲ್ಲ ಅನ್ನುವಂಥ ಒಂದು ಉದ್ದೇಶ, ಆಯಿತಾ? ಸೊ ಇದರ ಬಗ್ಗೆ ನಾನು ಈ ಎಲ್ಲ ವಿಚಾರಗಳ ಮುಂದೆ ಇಟ್ಕೊಂಡು ಈಗಲೇ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವರ್ಷದ ಆದಿಯಲ್ಲೇ ನಿಮಗೆ ಅದನ್ನು ಕೊಟ್ಟುಬಿಟ್ರೆ ಇಡೀ ವರ್ಷ ನಿಮಗೆ ಅದು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ. ಎಸ್, ಕೇತುಗ್ರಹ ಕುಲೋದ್ಧಾರವನ್ನು ಮಾಡ್ತಕ್ಕಂಥದ್ದು, ಮೋಕ್ಷಕಾರಕ ಕೇತು, ಹಾಗೆ ವಿಘ್ನಕಾರಕನು ಕೇತುನೇ. 12ನೇ ಮನೆಯಲ್ಲಿ ಕೇತುಗ್ರಹ ಒಂದಿಷ್ಟು ವಿಚಾರಗಳಲ್ಲಿ ಶುಭವನ್ನೇ ಒಳಿತನ್ನೇ ಮಾಡಬೇಕು, ಇನ್ನೊಂದಿಷ್ಟು ವಿಚಾರಗಳಲ್ಲಿ ಕೇತು ರಹಸ್ಯಮಯವಾಗಿ ಸಮಸ್ಯೆಗಳನ್ನು ಕೊಡ್ತಾನೆ. ನೋಡಿ, ಬಹಳ ಮೊಟ್ಟ ಮೊದಲನೇ ವಿಚಾರ ರಹಸ್ಯಮಯವಾಗಿ ನಿಮ್ಗೆ ಹೇಳೋದು, ಒಂಥರ ತುಲಾರಾಶಿಯವರಿಗೆ 2024ನೇ ಇಸ್ವಿಯಲ್ಲಿ ತುಲಾರಾಶಿಯವರಿಗೆ ಎಲ್ಲದರ ಮೇಲೆ, ಅಂದರೆ ಪ್ರಾಪಂಚಿಕ ಎಲ್ಲ ಸುಖಗಳ ಮೇಲೆ, ಪ್ರತಿಯೊಬ್ಬರ ಮೇಲೆ ವಿರಕ್ತಿ ಬಂದ್ಬಿಡುತ್ತೆ ನಿಮಗೆ. ಎಲ್ಲದರ ಮೇಲೆ ವಿರಕ್ತಿ. ಅಯ್ಯೋ, ಯಾವುದು ಶಾಶ್ವತ ಬಾಸ್, ಏನು ಶಾಶ್ವತ ಹೇಳುಗರು, ಏನಕ್ಕೆ ಮಾಡ್ಬೇಕು ನಾವು ಇದೆಲ್ಲ, ನಾವು ಏನಕ್ಕೆ ಕಷ್ಟಪಡ್ಬೇಕು, ಇದೆಲ್ಲ ಹಿಂಗೆಲ್ಲ ಮಾತಾಡಕತ್ತು ಬಿಡ್ತೀರಾ ನೀವು. ಎಲ್ಲ ಪ್ರಪಂಚ ನಶ್ವರ, ಸುಮ್ಮನೆ ಕಷ್ಟಪಟ್ಕೊಂಡು ಹೋಗೋದು ಏನು ಪ್ರಯೋಜನ ಇಲ್ಲ, ಅದನ್ನು ಅಂದರೆ ನಿಮಗೆ ಜೀವನದ ಮೇಲೆ ವಿರಕ್ತಿ ಬಂದ್ಬಿಡುತ್ತೆ. ಎಲ್ಲ ನಿತ್ಯ ನೈಮಿತ್ತಿಕ ಕೆಲಸಗಳ ಮೇಲೆ. ಕೆಲಸಕ್ಕೆ ಹೋಗಬೇಕಂದ್ರೆ ಏನು ಕೆಲಸ ಬಿಡ್ರಿ, ಎಷ್ಟು ಮಾಡಿದ್ರು ಅಷ್ಟೇ, ನಮ್ಮನ್ನು ಯಾರು ಕೇಳ್ತಾರೆ, ಎಲ್ಲ ಮಾಡಿದ್ರು ನಮ್ಮ ತಲೆ ಮೇಲೆ ಹಾಕ್ತಾರೆ, ಸುಮ್ಮನೆ ಹೋಗ್ಬೇಕು ಮಾಡ್ಬೇಕಾದ್ರೆ ನಮ್ಮ ಹಣೆ ಬರನೇ ಸರಿಯಿಲ್ಲ, ಹೋಗತ್ಲಾಗ ಏನಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು, ರಿಸೈನ್ ಮಾಡೋಣ ಅನಿಸ್ತದೆ. ಆತ ಏನಕ್ಕಿದು ಈ ಮಾತು ಯಾಕೆ ಬರ್ತದೆ ನಿಮ್ಮ ಬಾಯಿನಲ್ಲಿ? ಮದುವೆ ಆಗ್ರೋ, ಅಯ್ಯೋ ಏನು ಮದುವೆ ಸರ್, ಏನಕ್ಕೆ ಮದುವೆ ಆಗಬೇಕು ಸರ್, ಮದುವೆ ಆಗಿ ಏನು ಮಾಡ್ಬೇಕು ಹೇಳ್ಬಿಟ್ರಿ ಅತ್ಲಾಗೆ, ಬೇಜಾರು ಬಂದ್ಬಿಡ್ತು ಸರ್, ಈಗಿರೋ ಕಷ್ಟ ಜೊತೆಗೆ ಮದುವೆ ಬೇಕಾ ಬೇಕಾ ಸರ್ ನನಗೆ, ನನ್ನ ಲೈಫಲ್ಲಿ ಮದುವೆ ಬೇಡ ಹೋಗಿ ಸರ್. ಅಯ್ಯ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ತುಲಾರಾಶಿ ವ್ಯಯದಲ್ಲಿ ಕೇತುಗ್ರಹ.
ಇಲ್ಲ ಮದುವೆ ಆಗೋಗಿದೆ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡೋಣ ಅಂತ ಲೈಫ್ ಪಾರ್ಟ್ನರ್ ಹೇಳಿದ್ರೆ, ಅಯ್ಯೋ ಏನು ಮಕ್ಕಳು, ಈಗ ಏನು ಮಕ್ಕಳಿದ್ರೆ ನಾವು ಒಂದು ಅನಾಥಾಶ್ರಮಕ್ಕೆ ಹೋಗಿ ಮಕ್ಕಳಿಗೆ ಎತ್ಕೊಂಬರೋಣ, ಈ ಥರ ಎಲ್ಲ ಮಾತಾಡೋಕೆ ಶುರು ಮಾಡ್ತೀರಾ? ಯಾರೇನು ನಮ್ಮ ಅದೇ ಒಡ ಹುಟ್ಟಿದಾರೆ ನಮಗೇನು ಏನು ಇವಾಗ ಏನು ಅವರು ಇವಾಗ ಆಯಿತು ನಮಗೆ ಏನೋ ಮಕ್ಕಳಾಗ್ತಾರೆ, ಅವ್ರು ನಾಳೆ ನಮ್ಮನ್ನು ಸಾಕ್ತಾರೆ ಅಂತ ಏನು ಗ್ಯಾರಂಟಿ? ಏನಕ್ಕೆ ಮಕ್ಕಳು ಮಾಡ್ಕೋಬೇಕು? ಬರೋಣಿ ಅನಾಥಾಶ್ರಮದಿಂದ ಯಾರನ್ನ ಮಕ್ಕಳು ಎತ್ಕೊಂಬಂದ್ಬಿಡೋಣ ಅಂದರೆ ಅಲ್ಲಿಂದ ತಗೊಂಬರೋಣ, ಅವ್ರನ್ನ ಸಾಕೊಳ್ಳೋಣ, ಏನೇನೋ ಮಾತಾಡಕತ್ಬಿಡ್ತೀರಾ. ಎಲ್ಲ ವಿಚಾರದಲ್ಲೂ ಹುಷಾರಿರಲ್ಲಪ್ಪ, ಡಾಕ್ಟ್ರಿಗೆ ತೋರಿಸ್ಕೊ. ಅಯ್ಯೋ ತೋರಿಸ್ಕೊಂಡು ಏನು ರೀ ಮಾಡಬೇಕು? ಹಾಂ, ಏನು ಮಾಡ್ಬೇಕು ಹೇಳಿ? ಅವ್ರು ಏನು ಮಾಡ್ತಾರೆ ರೀ ಡಾಕ್ಟ್ರು? ಅವ್ರೊಂದಿಷ್ಟು ಚೆಕಿಂಗ್ ಅಂತ ಅವರೊಂದು 500,000 ಬಿಲ್ ಹಾಕ್ತಾರೆ, ಅಲ್ಲೆಲ್ಲ ಹೋಗಿ ಟೆಸ್ಟ್ ಮಾಡಿಸು ಅಂತಾರೆ. ಅವನೊಂದಿಷ್ಟು ರಕ್ತ ತೊಗೊಂಡು ಒಂದಿಷ್ಟು ಟೆಸ್ಟ್ ಮಾಡಿ ಹಂಗೆ ಹಿಂಗಿದೆ ಹಂಗಿದೆ ಅಂತಾನೆ, ಅವನೊಂದಿಷ್ಟು ದುಡ್ಡು ಮಾಡ್ತಾನೆ, ಇವ್ರು ಒಂದಿಷ್ಟು ದುಡ್ಡು ಮಾಡ್ಕೊತಾರೆ, ಆ ಮೆಡಿಕಲ್ ಶಾಪ್ ನಮ್ಗೊಂದಿಷ್ಟು. ಅಯ್ಯೋ ಏನಕ್ಕೆ ಬೇಕು, ಯಾವುದು ಬೇಡ ಸುಮ್ಮನೆ ರೀ. ಅಲ್ಲಪ್ಪ ಅದೆಲ್ಲ ಇಂಪಾರ್ಟೆಂಟು ನಿನ್ನ ಆರೋಗ್ಯಕ್ಕೆ. ಅಯ್ಯೋ ನನ್ನ ಆರೋಗ್ಯ ತಗೊಂಡು ಏನು ಮಾಡೋಣ ಬಿಡ್ರಿ, ಹಿಂಗೆ ಇದ್ಕೊಳ್ಳಿ, ಹೋಗೋ ಶರೀರ ಯಾವ್ದು ಬೇಕಾದ್ರೂ ಹೋಗಲಿ. ಅಯ್ಯ, ನಿಮಗೆ ಪ್ರತಿಯೊಂದು ವಿಚಾರದಲ್ಲಿಯೂ ಈ ಥರ ಚಿತ್ರ ವಿಚಿತ್ರವಾಗಿ ಮಾತಾಡೋದು. ಈ ಜ್ಯೋತಿಷ್ಯ, ಈ ವಿಡಿಯೋನೇ ಇಟ್ಕೊಳ್ಳಿ ಉದಾಹರಣೆಗೆ. ಜ್ಯೋತಿಷ್ಯ ವಿಡಿಯೋ ನೋಡಬೇಕಾದ್ರೆ ಕೂಡ ನೀವು ಬೈಕಂತೀರ ಮನ್ಸಲ್ಲಿ, ಅಯ್ಯೋ ಏನು ಕೇತು, ಅದು ಯಾವ ಕೇತುನೋ ಯಾವ ರಾಹುನೋ ತಲೆ ಕೆಟ್ಟೋಗ್ಬಿಡ್ತು ನಮ್ದು. ಹಾಂ, ಯಾವ ಮಾಡಿದ್ರು ಅಷ್ಟೇ, ನಾವು ಹಣೆ ಬರನೇ ಚೇಂಜ್ ಆಗಲ್ಲ. ಅರೆ ಅಂದರೆ ಜೀವನದ ಪ್ರತಿಯೊಂದು ಪ್ರಧಾನವಾದ ಅಂಶದಲ್ಲಿಯೂ ಸಹ ನಿಮಗೆ ವಿರಕ್ತಿಯೇ, ಎಲ್ಲ ವಿಚಾರದಲ್ಲೂ ವಿರಕ್ತಿಯೇ ಹುಟ್ಟುಬಿಡುತ್ತೆ ನಿಮಗೆ. ಏನು ಬೇಡ ಅನ್ಸ್ಬಿಡುತ್ತೆ, ಯಾವ ಇದೇ ಬೇಡ ಅನ್ಸ್ಬಿಡುತ್ತೆ. ವಿರಕ್ತಿ ಮೊದಲನೇ ಪಾಯಿಂಟ್, ವಿರಕ್ತಿ. ರಹಸ್ಯಮಯವಾದ ವಿಚಾರ ಏನಪ್ಪ ಅಂದರೆ 2024ನೇ ಇಸ್ವಿಯಲ್ಲಿ ವಿರಕ್ತಿ ಜಾಸ್ತಿ. ಮನೆಯಲ್ಲಿ ಏನು ಅಡುಗೆ ಮಾಡಲಿ ಅಂದ್ರೆ ಅಯ್ಯೋ ಏನೋ ಒಂದು ಮಾಡಮ್ಮ, ಹೆಂಡ್ತಿ ಕೇಳ್ತಾಳೆ ಏನೋ ಒಂದು ಮಾಡು. ಸೊ ಊಟ ತಿಂಡಿಯಿಂದ ಹಿಡಿದು ಪ್ರತಿಯೊಂದು ವಿಚಾರದಲ್ಲೂ ಯಾವುದರಲ್ಲೂ ಆಸಕ್ತಿ ಇಲ್ಲ, ಎಲ್ಲದರಲ್ಲೂ ವಿರಕ್ತಿಯ ಮನಸ್ಥಿತಿ ತುಲಾರಾಶಿಯವರಿಗೆ ಜಾಸ್ತಿ ಆಗ್ಬಿಡುತ್ತೆ. ಇದು ಉತ್ತಮ ಅಲ್ಲ. ಯಾಕೆ ಗೊತ್ತಾ? ನೀವು ಈ ಥರ ಪ್ರತಿಯೊಂದರಲ್ಲೂ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಏನಾಗತ್ತೆ, ಜನಕ್ಕೆ, ನಿಮ್ಮ ಕುಟುಂಬದವ್ರಿಗಾಗಲಿ ಸ್ನೇಹಿತರಿಗಾಗಲಿ ಎಲ್ಲರಿಗಾಗಲಿ ಅವ್ರಿಗೂ ನಿಮ್ಮ ಮೇಲೆ ವಿರಕ್ತಿ ಬರ್ಲಿಕ್ಕೆ ಶುರುವಾಗುತ್ತೆ. ಅಯ್ಯೋ ಬಿಡಲ್ಲ, ನಾವು ಎಷ್ಟು ಅಂತ ಒತ್ತಾಯ ಮಾಡೋಣ, ಮರ ಹತ್ಸೋನಿಗೆ ಕೈ ಎಟ್ಕೊ ತನಕ ಮಾತ್ರ ಹತ್ಸ್ಬೋದು, ಮಿಕ್ಕಿದವನೇ ಹತ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಹಸುವಾದವನಿಗೆ ನಾವು ಕೈ ತುತ್ತು ತಿನ್ಬೇಕು, ಅವನೇ ಹಾಕ್ಕೊಂಡು ನುಂಗಬೇಕು, ಎಲ್ಲದೂ ನಾವೇ ಮಾಡೋಕ್ಕಾಗತ್ತಾ? ಇದೆಲ್ಲ ಎಲ್ಲರೂ ನಿಮ್ಮ ಬಗ್ಗೆ ಆಡುವ ಮಾತುಗಳಾಗ್ಬಿಡತ್ತೆ. ಏನಾಯಿತು ಅಲ್ಲಿಗೆ? At the last point ನಿಮ್ಮ ಜೀವನಕ್ಕೆ ಸಮಸ್ಯೆ. ನಿಮ್ಮ ಅತ್ಯಂತ ಅವಶ್ಯಕ ವಿಚಾರಗಳಲ್ಲಿ ಇತರರು ಯಾರು ಸಹಾಯ ಮಾಡಕ್ಕೆ ಬರಲ್ಲ, ನಿಮ್ಮನ್ನು ಕಾರ್ನರ್ ಮಾಡಾಕ್ಬಿಡ್ತಾರೆ, ಸೈಡ್ ಮಾಡಾಕ್ಬಿಡ್ತಾರೆ, ಸೈಡ್ ಲೈನ್ ಮಾಡಾಕ್ಬಿಡ್ತಾರೆ. ಅರ್ಥ ಆಯ್ತಲ್ವ ನಿಮಗೆ? ಸೊ ಆದ್ದರಿಂದ ಈ ವಿರಕ್ತಿ ಮನೋಭಾವ ಇರಬೇಕು. ನಾನು ವಿರಕ್ತಿ ಮನೋಭಾವ ಇರಬಾರ್ದು, ತುಂಬ ಸಂಸಾರದ ಸಾಗರದಲ್ಲಿ ಬಿಟ್ಟು ಮುಳುಗೋಗ್ಬಿಡಿ ಈ ಮಾಯಾ ಜಗತ್ತಿನಲ್ಲಿ ಅಂತ ನಾನು ಹೇಳಲ್ಲ, ಇರಬೇಕು. ಅಡಿಗೆಯಲ್ಲಿ ಉಪ್ಪು ಹೆಂಗಿರ್ಬೇಕಲ್ಲ, ಎಷ್ಟಿರ್ಬೇಕಲ್ಲ, ಉಪ್ಪು ಕಡಿಮೆ ಆದರೂ ಸಪ್ಪೆ, ಉಪ್ಪು ಜಾಸ್ತಿ ಆದರೂ ತಿನ್ನೋಕ್ಕಾಗಲ್ಲ.
ಉಪ್ಪು ಎಷ್ಟಿರಬೇಕು ಅಷ್ಟೇ ಇರಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಅದೇ ರೀತಿ ಈ ವಿರಕ್ತಿ ಮನೋಭಾವವು ಅಷ್ಟು ಎಷ್ಟು ಬೇಕೋ ಅಷ್ಟಕ್ಕೆ ಇರಬೇಕು, ಅತಿ ಆಗಬಾರ್ದು. ಅತಿ ಸರ್ವತ್ರ ವರ್ಜಯೇತ್, ಎಲ್ಲ ಅತಿ ಆದರೂ ಕೂಡ ತಪ್ಪೇ. ಅತಿಯಾದರೆ ಅಮೃತವೂ ವಿಷ ಅಂತ ಹೇಳ್ತಾರೆ ಅಲ್ವಾ? ಸೊ ಅದರಿಂದ ಮೊದಲನೇ ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಈ ವಿರಕ್ತಿ ಅನ್ನೋದು. ಎರಡನೇ ರಹಸ್ಯಮಯವಾದ ವಿಚಾರ ಏನಪ್ಪಾ ಅಂತಂದ್ರೆ, ವಿದೇಶಕ್ಕೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂತಹ ತುಲಾರಾಶಿಯವರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ವಿಘ್ನಗಳುಂಟಾಗ್ಲಿಕ್ಕೆ ಶುರುವಾಗ್ಬಿಡುತ್ತೆ. ವಿದೇಶಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥವ್ರಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮಗೇನಾಗತ್ತೆ? ವಿಘ್ನಗಳು, ಪಾಸ್ಪೋರ್ಟ್ ಪ್ರಾಬ್ಲಮ್, ವೀಸಾ ಪ್ರಾಬ್ಲಮ್, ಆರೋಗ್ಯ ಪ್ರಾಬ್ಲಮ್, ಅವಕಾಶಗಳು ಕೈ ತಪ್ಪು ಹೋಗ್ತಕ್ಕಂಥದ್ದು, ಅಥವಾ ಅವರೇ ನಿಮ್ಮ ಹತ್ರ ತುಂಬ ಕಿರಿಕಿರಿ ಮಾಡ್ತಾರೆ, ಅಥವಾ ನೀವೇ ಅವ್ರ ಹತ್ರ ತುಂಬ ಕಿರಿಕಿರಿ ಮಾಡ್ತೀರ. ನನ್ನ ಪ್ರಕಾರ ಪಂಚಮ ಶನಿ ಇದೆ, ತುಲಾ ರಾಶಿಯವರು ದಯವಿಟ್ಟು ಯಾವ ವಿದೇಶಕ್ಕೂ ಹೋಗಬೇಡಿ ಅಂತ ಇದನ್ನು ನಾನು ಹೇಳೋದು. ಬಟ್ ನೀವು ಕೇಳಬೇಕಲ್ಲ, ಹೇ ಗುರುಡ ನಾನು ಹೋಗಲೇಬೇಕು ಅಂದ್ರೆ ನಾನೇನು ಮಾಡೋಕ್ಕಾಗತ್ತೆ, ಹೋಗಪ್ಪ ಅನ್ಬೇಕಷ್ಟೆ. ಆದರೆ ನೆನ್ಪಿಟ್ಕೊಳ್ಳಿ, ಪಂಚಮ ಶನಿಯದು ಒಂದು ಕಡೆ ಆದರೆ ದ್ವಾದಶದ ಕೇತು ವಿದೇಶ ಪ್ರಯಾಣದ ವಿಚಾರದಲ್ಲಿ ತೀರಾ ಅಡ್ಗಾಲು ಹಾಕಲಿದ್ದಾನೆ. ಸೊ ನೀವು ಅಧ್ಯಯನ, ವಿದ್ಯಾರ್ಥಿಯ ತುಲಾರಾಶಿಯವರಾಗಿದ್ದು ವಿದ್ಯಾರ್ಥಿಗಳಿಗಾಗಿ, ವಿದ್ಯಾರ್ಥಿಯಾಗಿದ್ದು ಹೊರದೇಶಕ್ಕೆ ಹೋಗಿ ಓದೋಕ್ಕಾದರೆ, ಅಥವಾ ಉದ್ಯೋಗಿಯಾಗಿದ್ದು ಹೊರದೇಶಕ್ಕೆ ಹೋಗಿ ಕೆಲಸ ಮಾಡ್ತೀನಿ ಅಂದರೆ, ಅಥವಾ ಏನೋ ನೀವು ಬಿಸ್ನೆಸ್ ಟ್ರಿಪ್ ಹೋಗ್ತೀನಿ ವಿದೇಶಕ್ಕೆ ಅಂದರೆ, ನನ್ನ ಪ್ರಕಾರ ತುಂಬ ಸಮಸ್ಯೆಗಳನ್ನು ನೀವು ಎದುರಿಸ್ಬೇಕಾಗತ್ತೆ ತುಲಾರಾಶಿಯವರು, ನೆನ್ಪಿಟ್ಕೊಳ್ಳಿ. ಎಸ್, ಎರಡನೇದು. ಇನ್ನು ಮೂರನೇ ವಿಚಾರ, ನಿಮ್ಮ ಸಾಲಗಳ ಮೇಲೆ ಪ್ರಭಾವ ಬೀರಲಿದೆ. ತುಲಾರಾಶಿಯವರ ಸಾಲಗಳ ಮೇಲೆ ನೀವು ಕೊಟ್ಟ ಸಾಲ ಆಗಿರಬಹುದು, ಅಥವಾ ನೀವು ಇನ್ನೊಬ್ಬರ ಹತ್ರ ತಗೊಂಡಿದ್ದು ನೀವು ವಾಪಸ್ ಕೊಡಬೇಕಾದ ಸಾಲ ಆಗಿರಬಹುದು. ಏನಾಗುತ್ತೆ, ಇನ್ನೊಬ್ಬರಿಗೆ ಮರಳಿ ಸಾಲ ಕೊಡೋದೇ ಇಲ್ಲ, ಮರುಪಾವತಿ ಮಾಡಲ್ಲ ಅಂತಲ್ಲ, ತುಂಡು ತುಂಡಾಗಿ ಮಾಡ್ತೀರಾ ನೀವು. ಅಂದರೆ ಅವರು ಅದನ್ನು ಅಸಲಿಗೆ ಹಾಕೊಳ್ಳೋದೇ ಇಲ್ಲ, ಬರೀ ಬಡ್ಡಿಗೆ ವಜಾ ಮಾಡ್ಕೊಂಡ್ಬಿಡ್ತಾರೆ, ಆಯ್ತಲ್ವಾ? ನೀವು ಒಂದೇ ಸಲ ದೊಡ್ಡ ಅಮೌಂಟ್ ಕೊಟ್ಟಿದ್ರೆ ಸರಿ ಹೋಗ್ತಿತ್ತು, ನೀವೇನು ಮಾಡ್ತೀರಾ, ತುಂಡು ತುಂಡಾಗಿ ಕೊಡ್ತೀರಾ. ಸಾಲಗಳಲ್ಲಿ ನಿಮಗೆ ಸ್ವಲ್ಪ ಸಮಸ್ಯೆ ಆಗತ್ತೆ. ನಿಮಗೆ ಬರಬೇಕಾಗಿದ್ದು ಅಷ್ಟೇ, ಹೋಲ್ಸೇಲಾಗಿ ಒಂದೇ ಸಲ ಬರಲ್ಲ, ತುಂಡು ತುಂಡಾಗಿ ಬರ್ತದೆ. ಆ ತುಂಡು ತುಂಡಾಗಿ ಬರೋದ್ರಿಂದ ಏನಾಗುತ್ತೆ, ಮತ್ತೆ ಅದೇ ಸಮಸ್ಯೆ. ಏನಪ್ಪ ಅಂತಂದರೆ ನಿಮಗೆ ಊಟಕ್ಕೆ ದುಪ್ಪನಿಕೆ ಆಗ್ಬಿಡುತ್ತೆ. ಅವನು ನಿಮ್ದೆಲ್ಲ ಕೊಟ್ಬಿಟ್ಟಿದ್ರಿ, ಕ್ಲಿಯರ್ ಆಗೋಯ್ತು ಅಂತಾರೆ. ಸೊ ನಿಮಗೆ ಸಿಗ್ತಾ ಇಲ್ಲ, ನಿಮಗೇನಾಯಿತು, ಅದು ತುಂಡು ತುಂಡಾಗಿ ಬಂದಿದ್ರೆ ಎಲ್ಲೆಲ್ಲೋ ಖರ್ಚಾಗೋಯ್ತು. ಮೊದಲೇ ಪಂಚಮ ಶನಿ, ಎಲ್ಲಿ ಬಂತು ಎಲ್ಲಿ ಹೋಯ್ತು ಅಂತಲೂ ಗೊತ್ತಾಗಿಲ್ಲ ಸಾರ್ ಅನ್ನಂಗೆ ಆಗ್ಬಿಡುತ್ತೆ ಸಾಲಗಳ ವಿಚಾರ. ನೆಕ್ಸ್ಟ್ ಮೂರನೇದು ಸ್ವಲ್ಪ ಈ ದೃಷ್ಟಿ, negative energies, attracting the negative energies ಅಂತಂದರೆ ಈ ಈ ಕೆಲವಿಷ್ಟು ಜಾಗಗಳಿರುತ್ತೆ, ನಕಾರಾತ್ಮಕ ಶಕ್ತಿಗಳಿರೋದು. ಮೂರು ರಸ್ತೆ ಸೇರೋ ಜಾಗದಲ್ಲೆಲ್ಲ ಕೆಲವಿಷ್ಟು ಕೆಟ್ಟ ಶಕ್ತಿಗಳ ಸಂಚಾರ, ಅಥವಾ ಯಾವುದೋ ಜಾಗ ಸರಿ ಇಲ್ಲ, ಯಾವುದೋ ಮರ ಸರಿ ಇಲ್ಲ, ಏನೋ ಕೆಟ್ಟ ಗಾಳಿ ಅಂತೀವಲ್ಲ, ಸೊ ಅಂಥದ್ದೆಲ್ಲ ಸ್ವಲ್ಪ ಜಾಸ್ತಿ ನಿಮ್ಮ ಶರೀರ ಎಳ್ಕೊಂಬಿಡುತ್ತೆ, ಜಾಸ್ತಿ ಅಟ್ರ್ಯಾಕ್ಟ್ ಆಗ್ಬಿಡುತ್ತೆ ಅದು. ಸೊ ಇದೆಲ್ಲ ನಿಗ್ರಹಿಸಬೇಕಾಗತ್ತೆ. ನೀವು ಶರೀರ ಶುದ್ಧಿ, ನಿಮ್ಮ ಏನು ಸೂಕ್ಷ್ಮ ಶರೀರ ಇದೆಲ್ಲ ಶುದ್ಧವಾಗಿಟ್ಕೊಳ್ಬೇಕಾಗತ್ತೆ. ಅದಿಟ್ಕೊಂಡಾಗ್ಲೇ ನಿಮ್ಮ ಶರೀರ ಶುದ್ಧಿ, ಮನಸ್ಸು ಎಲ್ಲ ಪರಿಶುದ್ಧವಾಗಿಟ್ಕೊಂಡಾಗಲೇ ಮಾತ್ರ ನೆಗೆಟಿವ್ ಆರಾ ಅದೆಲ್ಲ ಕ್ಲೆನ್ಸಿಂಗ್ ಆಗಬೇಕು. ಅಂದರೆ ಸೂಕ್ಷ್ಮ ಶರೀರ ಶುದ್ಧೀಕರಣವಾಗಬೇಕು. ಆವಾಗಲೇ ಸ್ವಲ್ಪ ನೆಮ್ಮದಿಯಿಂದ ಇರ್ಬೋದು. ಈ ಭಯ ಭಯ ಬಿದ್ದು ಮಲ್ಕೊಂಡಾಗ ಕೆಟ್ಟ ಕನಸು ಬೀಳೋದು, ಬೆಚ್ಚಿ ಬೀಳೋದು, ಹೆದರಿಕೆ ಆಗೋದು, ಎಲ್ಲ ಕೂಡ ಭಯ ಆಗ್ತಾಯಿದೆ, ಇದೆಲ್ಲ ಸ್ವಲ್ಪ ಪರಿಹಾರ ಆಗಬೇಕು. ಸೊ ಇದೆಲ್ಲವೂ ಸಹ ದ್ವಾದಶದ ಕೇತು ಇದೆಲ್ಲ ಸಹ ಕೊಡುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಇದೆಲ್ಲ ರಹಸ್ಯಮಯವಾದ ವಿಚಾರಗಳು, ಕೇತುವಿನ ರಹಸ್ಯಮಯವಾದ ಪ್ರಭಾವ 2024ನೇ ಇಸ್ವಿಯಲ್ಲಿ ಅನ್ನುವಂಥದ್ದು. ಇನ್ನು ಪರಿಹಾರದ ವಿಚಾರಕ್ಕೆ ಬಂದರೆ ಮಹಾಗಣಪತಿಯ ಆರಾಧನೆ. ಕೇತು ಗ್ರಹದ ಯಾವುದೇ ಸಮಸ್ಯೆ ಇದ್ದರೂ ಸಹ ಪರಿಹಾರ ಮಹಾಗಣಪತಿಯ ಆರಾಧನೆ ಮೊದಲು ಬರ್ತದೆ. ಆದ್ದರಿಂದ ಪ್ರತಿ ದಿವಸ ಮನೆಯಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಗಣೇಶ ಅಷ್ಟೋತ್ತರ, ಗಣೇಶನ ಸ್ತೋತ್ರಗಳೆಲ್ಲ ಒಂದಿಷ್ಟು ಪಠನೆ ಮಾಡ್ಕೊಳ್ಬಹುದು. ದಿನ ಬೆಳಗ್ಗೆ ಎದ್ದು ಮನೆ ಹತ್ರ ಇರುವ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡು ಆಮೇಲೆ ನೀವು ಕೆಲಸಕ್ಕೆ ಹೋಗ್ಬೋದು. ಅಥವಾ ತಿಂಗಳಿಗೊಮ್ಮೆ ಬರುವ ಸಂಕಷ್ಟಹರ ಚತುರ್ಥಿ ಇರುತ್ತಲ್ಲ, ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷದ ತದಿಗೆ ಉಪರಿ ಚತುರ್ಥಿ ಬರುವ ಸಂಕಷ್ಟ ಚತುರ್ಥಿ, ಗಣೇಶನ ದೇವಸ್ಥಾನದಲ್ಲ ಸಂಕಷ್ಟ ಸಂಕಷ್ಟ ಅಂತ ಮಾಡ್ತಿರ್ತಾರಲ್ಲ, ಸೊ ಪ್ರತಿ ತಿಂಗಳು ಆ ಸಂಕಷ್ಟಹರ ಚತುರ್ಥಿಯ ದಿವಸ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಗಳನ್ನು ಮುಗಿಸಿಕೊಂಡು ಅಲ್ಲಿಂದ ನಂತರ ರಾತ್ರಿ ಚಂದ್ರ ದರ್ಶನ ಮಾಡಿ ನಂತರ ನೀವು ಊಟ ಮಾಡ್ತಕ್ಕಂಥದ್ದು ಉತ್ತಮ, ನಿಮ್ಮ ಆರೋಗ್ಯ ಸಹಕರಿಸಿದರೆ. ಇಲ್ಲ ಅಂದ್ರೆ ಆ ಸಾಹಸ ಕೈ ಹಾಕಬೇಡಿ, ಮಿಕ್ಕಿದ್ದೆಲ್ಲ ಮಾಡ್ಕೊಳ್ಳಿ. ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥದ್ದು ಕೇತುವಿನ ಆರಾಧನೆ ಅಂದರೆ, ನಾನು ಅದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಜನವರಿ 11ನೇ ತಾರೀಕು ಕೇತು ಜಯಂತಿಯೇ ಇರುವುದರಿಂದ ಕೇತು ಜಯಂತಿಯಂದು ನಾವು ಕೇತು ಗ್ರಹದ ಹೋಮವನ್ನು ಮಾಡ್ತಾ ಇದ್ದೇವೆ. ಸಹಸ್ರ ಸಂಖ್ಯೆಯಲ್ಲಿ, ಅಷ್ಟೋತ್ತರ ಸಹಸ್ರ, 1008 ಸಂಖ್ಯೆಯಲ್ಲಿ ಕೇತುಗ್ರಹಕ್ಕೆ ವಿಶೇಷವಾದಂತಹ ಸಹಸ್ರ ಕೇತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. 1008 ಸಂಖ್ಯೆಯಲ್ಲಿ ಕೇತುಗ್ರಹಕ್ಕೆ ಹೋಮವನ್ನು ಮಾಡಿ, ಅದರ ಜೊತೆಯಲ್ಲಿ ಈ ಕೇತು ನಿಮಗೆ ಈ ದೃಷ್ಟಿಕಾರಕನಾಗ್ಬಿಡ್ತಾನೆ. ಚತುರ್ಥದ ಕೇತು ಏನಾಗುತ್ತೆ, ನಿಮ್ಮ ಮಾತುಗಳು ಇದರಿಂದ ನಿಮಗೊಂದಿಷ್ಟು ದೃಷ್ಟಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕರೆಕ್ಟಾಗಿ ಅದ್ಭುತವಾಗಿ ಹೇಳ್ತಾರಲ್ಲ ಅಂತ. ಆಮೇಲೆ ನೀವು ಮಾತು ತಪ್ತೀರಾ, ಅವರು ಒಂದಿಷ್ಟು ದೋಷಗಳು ಜಾಸ್ತಿ ಆಗುತ್ತೆ ನಿಮಗೆ. ಸೊ ಅದರಿಂದ ಆ ನೆಗೆಟಿವ್ ಎನರ್ಜಿ ದೃಷ್ಟಿ ಕಡೆಯಿಂದನೋ ನೆಗೆಟಿವ್ ಏನು ಬರುತ್ತಲ್ಲ ಅದು ನಿಮ್ಮನ್ನು ಬಿಟ್ಟು ಹೋಗಬೇಕು. ಕೇತುವು ದೃಷ್ಟಿ ಇತ್ಯಾದಿಗಳಿಗೆ ಕಾರಕನಾಗಿರ್ತಾನೆ, ಅದು ದೋಷ ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ನಾವು ವಿಶೇಷವಾಗಿ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ, ಅದೇ ಕೃಷ್ಣಕೀಲಕ ರತ್ನ. ಈ ಒಂದು ವಸ್ತು ಇದೆಯಲ್ಲ ರತ್ನ, ಇದು ನೀವು ಮಲಗುವಾಗ ನಿಮ್ಮ ತಲೆದಿಂಬು ಕೆಳಗೆ ಅಥವಾ ನಿಮ್ಮ ಹಾಸಿಗೆಯ ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಬಿಡ್ರಿ. ತೆಳ್ಳಗಿನ ಹಾಸಿಗೆ ಅದ್ರ ಮೇಲೆ ಹಾಸ್ಕೊಂಡು ಮಲ್ಕೊಳ್ಳಿ, ನಿಮ್ಮ ಬಾಡಿ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ನಿಮ್ಮ ಸೂಕ್ಷ್ಮ ಶರೀರದ ಶುದ್ಧೀಕರಣ ಆಗಲಿದೆ. ಯಾಕೆ ನಿಮ್ಮ ಏನು ನೀವು ಬೆಳಗಿಂದ ಎಲ್ಲೆಲ್ಲೋ ಓಡಾಡಿರ್ತೀರ, ಮೂರು ರಸ್ತೆ ಸಿರೋ ಜಾಗದಲ್ಲಿ ಯಾರೋ ಏನೋ ಹೊಡೆದಾಕಿರ್ತಾನೆ, ನೀವು ಅದನ್ನು ದಾಟ್ಕೊಂಡ್ ಬಂದಿರ್ತೀರಾ, ಮನೇಲಿ ಬಂದು ಕಿತ್ತಾಡ್ತೀರಾ, ಎಲ್ಲೋ ಹಾಸ್ಪಿಟ್ಲು ಮತ್ತೊಂದು ಇನ್ನೊಂದು ಯಾವುದೋ ಒಂದು ಕಡೆ ಹೋಗಿರ್ತೀರಾ, ಅಥವಾ ಯಾವುದೋ ಒಂದು ನೆಗೆಟಿವ್ ಒಂದು ಕೆಟ್ಟ ಗಾಳಿ ಅಂತಾರಲ್ಲ ಅದನ್ನೆಲ್ಲ ದಾಟ್ಕೊಂಡು ಬರ್ತೀರಾ, ಮನೇಲೆಲ್ಲ ಭಯ ಭಯ ಆಗುವಂಥದ್ದು, ಹೆದರಿ ಬೆವರ್ತಕ್ಕಂಥದ್ದು, ಇದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ನಿಮಗೊಂದು ಶುದ್ಧೀಕರಣ ಆಗಬೇಕು. ಆ ಕ್ಲೆನ್ಸಿಂಗ್ ಪ್ರಾಸೆಸ್ ಅಂತೀವಲ್ಲ, ಶುದ್ಧೀಕರಣ. ಸೂಕ್ಷ್ಮ ಶರೀರ ಅಂತ ಇರುತ್ತೆ ಈ ಶರೀರದ ಮೇಲೆ, ಚರ್ಮದ ಮೇಲೆ. ಆ ಸೂಕ್ಷ್ಮ ಶರೀರ, ನಿಮ್ಮ ಶರೀರದ ಮೇಲಿರುವ ಸೂಕ್ಷ್ಮ ಶರೀರ ಶುದ್ಧೀಕರಣ ಮಾತ್ರ ರಾತ್ರಿ ಮಲಗಿ ಬೆಳಗ್ಗೆ ಏಳೋಷ್ಟರಲ್ಲಿ ಶುದ್ಧೀಕರಣ ಆಗಬೇಕು. ಸೊ ಅವಾಗ ರಾತ್ರಿ ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದಿರಬಹುದು, ಯಾವುದೂ ಇರಬಾರ್ದು. ಭಯ ಆಗ್ಬಿಡೋದು, ಬೆಚ್ಚ ಬೀಳೋದು, ಬೆವ್ತು ಬಿಡೋದು ಹೆದರ್ಕೊಂಡು, ಇದ್ಯಾವುದು ಇರಬಾರ್ದು ಅನ್ನುವಂಥದ್ದು ಉದ್ದೇಶ. ಸೊ ಅದರಿಂದ ಈ ಒಂದು ನಾವು ಕೊಡುವ ಈ ಕೃಷ್ಣ ಕೀಲಕ ರತ್ನ ಏನು ತೋರಿಸಿದೇವಲ್ಲ, ಇದನ್ನು ನಾವು ಬಹಳ ವಿಶೇಷವಾಗಿ ಕೇತು ಜಯಂತಿ ದಿವಸ ಸಹಸ್ರ ಕೇತು ಶಾಂತಿ ಹೋಮದಲ್ಲಿ, ಅದರ ಜೊತೆಗೆ ಕುದೃಷ್ಟಿ ಪರಿಹಾರ ಹೋಮ, ಅದ್ರ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮ, ಅದ್ರ ಜೊತೆಗೆ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡಿ ಆ ಹೋಮಗಳಲ್ಲಿ ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ನೀವು ಮಲಗುವಾಗ ನಿಮ್ಮ ಹಾಸಿಗೆ ಕೆಳಗಡೆ ನೀವು ಇಟ್ಕೊಂಡು ಮಲಗಿ, ಒಬ್ರದ್ದು ಇನ್ನೊಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ, ಅಷ್ಟು ಮಾತ್ರ ಮಾಡಿ ಸಾಕು. ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಿಮಗೆ ಕಳಿಸ್ಕೊಟ್ಟಿದ್ರೆ ನೀವು ನಿಮ್ಮ ಹಾಸಿಗೆ ಕಡೆ ಇಟ್ಕೊಂಡು ಮಲ್ಕೊಂಡ್ರೆ ಸಾಕು, ನಿಮಗೆಲ್ಲ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ನಿಮ್ಮ ಯಾವುದೇ ನಿಮ್ಮ ಏನು ದಾಂಪತ್ಯಕ್ಕೆ ಇತ್ಯಾದಿಗಳಿಗೆಲ್ಲ ಯಾವುದೇ ಸಮಸ್ಯೆಗಳು ಕೊಡೋದಿಲ್ಲ. ಇದ್ರ ಕೆಲಸ ಇದೇನೋ, ನೀವು ಮಲಗಿ ನಿದ್ದೆ ಮಾಡ್ಬೇಕಾದ್ರೆ ನಿಮ್ಮ ಆರಾ ಕ್ಲೆನ್ಸಿಂಗ್ ಮಾಡೋದು ಅಷ್ಟೇ ಇದ್ರ ಕೆಲಸ. ಸೊ ಅದರಿಂದ ಮಿಕ್ಕಿದ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ನಿಮಗಿಲ್ಲ. ನೀವು ಹಾಯಾಗಿ ನೀವು ಮಲಗುವಾಗ ನಿಮ್ಮ ಹಾಸಿಗೆ ಕೆಳಗಡೆ ಈ ಕೃಷ್ಣ ಕೀಲಕ ರತ್ನ ನಿಮ್ಮ ಹೆಸರು ಸಂಕಲ್ಪ ಮಾಡಿ ಅಭಿಮಂತ್ರಣ ಮಾಡಿ ನಿಮಗೆ ಕೊಟ್ಟಿದ್ದಾದ್ರಿಂದ ನೀವು ಒಂದು ಸಲ ನೀವು ಬಳಸಿದ್ರಿ ಅಂದರೆ ಅದನ್ನು ನೀವೇ ಬಳಸಬೇಕು. ಓ ಇವತ್ತು ನೀನು ಇಟ್ಕೊಂಡು ಮಲ್ಕೋ, ಇವತ್ತು ಇನ್ನೊಬ್ಬರನ್ನ ಇಟ್ಕೊಂಡು ಮಲ್ಕೊಳ್ಳಿ ಅಂತ ಮತ್ತೊಬ್ರಿಗೆ ಮತ್ತೊಬ್ಬರಿಗೆಲ್ಲ ಎಕ್ಸ್ಚೇಂಜ್ ಮಾಡಬಾರ್ದು. ಒಬ್ಬರ ಆರ ಇನ್ನೊಬ್ಬರ ಆರಾಗೆ ಅದು ಮ್ಯಾಚ್ ಆಗೋದಿಲ್ಲ. ಸೊ ಅದರಿಂದಾಗಿ ಹಾಗೆ ಮಾಡಬಾರ್ದು. ನಿಮಗೆ ಕಳಿಸಿದ್ದನ್ನು ನೀವೇ ಅದನ್ನು ಇಟ್ಕೊಂಡು ಆ ಹಾಸಿಗೆ ಕೆಳಗೆ ಇಟ್ಕೊಂಡು ಮಲ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮ್ಗೆ ಅನುಕೂಲವಾಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು, ಆ ಒಂದು ರತ್ನ ಬೇಕು ನನಗೆ, ಇದು ನನಗೆ ನಂಗೆ ಬೇಕಿದು ಅಂತನ್ನುವಂಥವ್ರು, ನಿಮ್ಮ ಹೆಸರಲ್ಲಿ ಪೂಜೆ ಆಗಬೇಕು, ಕೇತು ಆರಾಧನೆ ಆಗಬೇಕು ಅಂದ್ಕೊಂಡಿರ್ತಕ್ಕಂಥವ್ರು, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ಕೇತು ಜಯಂತಿ ದಿವಸ ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್, ಫೇಸ್ಬುಕ್ ಎಲ್ಲ ಕಡೆ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಈ ವಿಡಿಯೋನ. Telegram ಕೂಡ ಶೇರ್ ಮಾಡಿ ವಿಡಿಯೋನ. ಫೇಸ್ಬುಕ್ಕಲ್ಲಿ ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಯೂಟ್ಯೂಬಲ್ಲಿ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.